ಹೊಸಜೋಗ ಸರ್.
ಹಾಂ
ಹೊಸಜೋಗ 3ನೇ ತಾರೀಕಿಗೆ ಕರೆಂಟ್ ಹೊಡೆದಿರೋ ಸರ್.
ಹಾಂ.
ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ ಸರ್, ಅವ್ರು ಬಂದು ಲೈನ್ ಸರಿ ಮಾಡಿಲ್ಲ ಸರ್. ನಾವು ಕೆಲಸ ಮಾಡ್ತಾಯಿದ್ವಿ, ಮನೇಲಿ ಯಾರೂ ಇರಲಿಲ್ಲ. ಮನೇಲಿ ಇಟ್ಕೊಂಡ್ರೆ ಮತ್ತು ನಾವು ಇಟ್ಕೊಂಡ್ರೆ ನಮಗೆ ದುಡ್ದು ಹಾಕೋರು ಯಾರು ಸರ್? ನಾವು ಕೆಲ್ಸಕ್ಕೆ ಹೋಗಬೇಕು, ಅವ್ರಿಗೆ ಸಾಕಬೇಕು. ಹೊಲಕ್ಕೆ ಹೋಗಿದ್ವಿ ಸರ್, ಅಲ್ಲಿ ಟ್ಯಾಕ್ಟ್ರಿ ಮೇಲೆ ಆಟ ಆಡ್ತಿದ್ರು. ಅವಾಗ ಹೆಂಗಾಗಿತ್ತೋ ಏನಾಗಿತ್ತೋ ನಮಗೆ ಗೊತ್ತಿಲ್ಲ ಸರ್. ತುಂಬ ಸೀರಿಯಸ್ ಆಯಿತು, ವಾಸಿ ಆಗುತ್ತೇನೋ ಅಂತ ನಾವು ಆದಾಯ ಕೇಳಿದ್ವಿ. ಇವತ್ತು ಪರಿಸ್ಥಿತಿನೇ ಮಲಗತ್ರ ಇದೆ ಸರ್. ನಾವು ಏನಂತ ಹೇಳಿ ಸರ್? ನಮಗೆ ಸರ್ಕಾರದಿಂದ ನೀವೇ ನ್ಯಾಯ ಕೊಡಿಸ್ಬೇಕು ಸರ್. ಸಣ್ಣ ಪುಟ್ಟ ಕೆಲಸ ಅವರಿಗೆ ಜೀವದ ಪೂರ್ತಿ ನಾನು ನೋಡ್ಕೊಂಡ್ರೆ ನನಗೆ ತಂದು ಹಾಕೋರು ಯಾರು ಸರ್? ನನ್ನ ಮಗು ತಂದು ಹಾಕೋರು ಯಾರು? ನೋಡಿದ್ರೆ ತಂದೆ ಇಲ್ಲದ ಮಗ, ಸಣ್ಣ ಮಗುನು ಮನೇಲಿದೆ ಸರ್.
ಅದು ಹೊಲದಲ್ಲಿ ಆಗಿದ್ದ ಟ್ರ್ಯಾಕ್ಟರ್?
ಹ್ಞೂ ಸರ್, ಹೊಲದಲ್ಲೇ ಆಗಿರೋದು. ನಮಗೆ ನೀವೇ ಸರ್ಕಾರದಿಂದ ಏನಾರ ಗೌರ್ಮೆಂಟ್ ಕೆಲಸ ಕೊಡಿಸ್ಬೇಕು ಸಣ್ಣ ಪುಟ್ಟ ಸರ್.
ಟ್ರ್ಯಾಕ್ಟರ್ನಲ್ಲಿ ಇದ್ದಾಗ ನಿಮ್ಮ ಕೈ ಕರೆಂಟ್ ಹೊಡೆದಿರೋದಾ ಅಥವಾ ಹೇಗೆ?
ಕೈಗೆ ಹೊಡೆದಿರೋ ಸರ್, ಕೈಗೆ ಹೊಡೆದಿತ್ತೋ ಕಾಲಿಗೆ ಹೊಡೆದಿತ್ತೋ ನಮಗೆ ಏನು ಗೊತ್ತು ಸರ್. ಅವ್ರು ಬಿದ್ದ ಮೇಲೆ ಸಣ್ಣ ಹುಡುಗರಿದ್ರು ಸರ್, ಇನ್ನು ಎರಡು ಹಿಂದೆ. ಅವ್ರು ಕೂಗ್ದಾಗ ನಮಗೆ ಗೊತ್ತಾಯ್ತು, ಇಲ್ಲ ಅಂದರೆ ನಮಗೆ ಗೊತ್ತೇ ಇರಲಿಲ್ಲ ಸರ್. ಜೀವನೇ ಹೋಗ್ಬಿಟ್ಟೆ ಸರ್ ಅವತ್ತು.
ಇವಾಗ ಏನಾಗಿದೆ ನಿಮಗೆ? ನಿಮ್ಮ ಕೈ ಮತ್ತೆ ಏನಾಗಿದೆ?
ಎಲ್ಲ ಆಪ್ರೇಷನ್ ಆಗಿದೆ ಸರ್, ಕಾಲು ಇಲ್ಲ ಕೈನೂ ಇಲ್ಲ.
ಕೈ ಕಟ್ ಮಾಡಿ.
ಹ್ಞೂ ಸರ್, ಕೈ ಕಟ್ ಮಾಡಿಬಿಟ್ರು ಸರ್, ಅಲ್ಲಿ ಇಲ್ಲ ಕೈಯಲ್ಲಿ. ಅವರು ಒಂದು ತಿಂಗಳಿಂದ ಪ್ರಯತ್ನ ಪಟ್ರು, ತಿಂಗಳಿಂದ ಹುಷಾರಾಗ್ಲಿಲ್ಲ. ತಿಂಗಳ ಮೇಲೆ 8 ದಿನ ಆಯ್ತು ಸರ್ ನಾವು ಬಂದು. ಕೈ ಇದು ಕತ್ತರಿಸಿದಾರೆ ಸರ್, ಕಾಲು ಬೆರಳು ಮೂರು ಕತ್ತರಿಸಿದಾರೆ ಸರ್.
ಈಗ ಇದು ಜಮೀನಲ್ಲಿ BESCOM ಗೆ ನೀವು ಕಂಪ್ಲೇಂಟ್ ಮಾಡಿದ್ರ ವೈರ್ ಕೆಳಗೆ ಬಿದ್ದಿದೆ ಅಂತ?
ಹ್ಞೂ ಸರ್, ಮಾಡಿದ್ವಿ ಸರ್.
ಯಾರು ಬಂದಿರಲಿಲ್ಲ ಅಲ್ಲಿ?
ಬಂದಿಲ್ಲ ಸರ್, ಅವ್ರು ರೆಡಿ ಮಾಡಿಲ್ಲ.
ಈ ಘಟನೆ ಆದಮೇಲೆ ಯಾರು ಬಂದಿದ್ರು ನೋಡಕ್ಕೆ ಹಾಸ್ಪಿಟ್ಲಿಗೆ ಅಥವಾ ಆ ಥರ ಏನೋ ಮಾಡಿದ್ರ?
ಹಾಸ್ಪಿಟ್ಲಿಗೆ ಘಟನೆ ಆದ್ಮೇಲೆ ಬರ್ತಾರೆ, ನೋಡ್ತಾರೆ ಸರ್. ನಮಗೆ ಏನು ಅದು ಜ್ಞಾನ ಏನೇ ಇಲ್ಲ ಸರ್. ನನ್ನ ಮಗುಗೆ ನೋಡ್ಕೊಂಡ್ರೆ ನಾನು ಸಾಗಾಗಿ ಸರ್, ಅದೆಲ್ಲ ಎಲ್ಲಿ ನೋಡ್ಲಿ ಸರ್ ನಾನು?
ಇಲಾಖೆಯವ್ರು ಏನು ಹೇಳ್ತಾ ಇಲ್ವಾ?
ಎಲ್ಲ ಅವ್ರ ದೊಡ್ಡಪ್ಪಜಿನೇ ನೋಡ್ಕೊಂತ ಇರೋ ಸರ್.
ಕಂಪ್ಲೇಂಟ್ ಕೊಟ್ಟಿದ್ದೀರಾ ನೀವು?
ಕೊಟ್ಟಿದ್ದೀವಿ ಸರ್ ಕಂಪ್ಲೇಂಟು.
ನಿಮ್ಮ ಹೆಸರು?
ನಮ್ಮ ಹೆಸರು ರತ್ನಾಬಾಯಿ ಅಂತ ಸರ್.
ಮಾತಾಡ್ತಾರೆ, ನೀವು ಮಾತಾಡ್ತೀರಾ?